karnataka ದ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದೊಳಗಡೆ ನಾವು Shri Ram Agrotech ಅವರು ತಯಾರಿಸುವಂತಹ 200 ಲೀಟರ್ನ SS ಅಂದ್ರೆ Stainless Steel ನ ಮೂಲಕ ರೆಡಿ ಮಾಡಿರುವಂತಹ ಅಡ್ಜಸ್ಟೇಬಲ್ ಆಸ್ಪಿ ನಾಸಲ್ ಅನ್ನ ಅಳವಡಿಸಿರುವಂತಹ ಮಾಡೆಲ್ನ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದೊಳಗೆ ನಾನು ನಿಮಗೆ ತಿಳಿಸ್ಕೊಡತ್ತೇನೆ. ನೀವೇನಿದನ್ನ ನೋಡತ್ತಿರಲ್ಲ, ಇದು SS ಅಂದ್ರೆ Stainless Steel ನ ಮೂಲಕ ರೆಡಿ ಮಾಡಿರುವಂತಹ ಬೂಮ್. ಇದರಿಂದ ಏನಾಗತ್ತಪ್ಪ ಅಂತಂದ್ರ ರೈತರಿಗೆ ಒಂದು 4-5 ಸೀಸನ್ ನೀವು MS ಅಂದ್ರೆ ಕಬ್ಬಿಣದ ನೀವು ಹೊಡ್ಕೊಂಡ ಮೇಲೆ ಏನಾಗುತ್ತ ಅಂತಂದ್ರೆ ಜಂಗ್ ಬರಾಕ್ ಚಲೋ ಆಗತ್ತ. ಅದ್ರ ಇದೇನೈತಲ್ಲ SS ಆಗಿರೋದ್ರಿಂದ ನಿಮಗ ಜಂಗ್ ಸತ್ಯಕ್ಕ ಹತ್ತಂಗಿಲ್ಲ. ಇದರಿಂದ ಏನಾಕತ್ತಪ್ಪ ಅಂತಂದ್ರ ನಿಮ್ಗೆ ಮೇಂಟೆನೆನ್ಸ್ ಕಾಸ್ಟ್ ಸತ್ಯಕ್ಕೆ ಏನೈತಲ್ಲ ಉಳಿತಾಯ ಆಗ್ತಿರ್ತತಿ. ಮತ್ ಇದ್ರೊಳಗೇನ ನೀವು ನೋಡತ್ತಿರಲ್ಲ, ಇದು ಆಸ್ಪಿ ನಾಸಲ್ಸ್ ಅಂತ ಹೇಳಿ ಕರಿತೇವೆ ನಾವು ಇದನ್ನ. ಇದು ಆಸ್ಪಿ ನಾಸಲ್ ಅಂದ್ರೆ ಅಡ್ಜಸ್ಟಬಲ್ ಆಸ್ಪಿ ನಾಸಲ್ ಅಂತ ಕರಿತೇವೆ. ಈ ಬೂಮದ ವಿಶೇಷತೆ ಏನಪ್ಪಾ ಅಂತಂದ್ರ ನೀವು ನಿಮ್ಮ ಸಾಲಿಗೆ ತಕ್ಕಂಗ ಈ ಒಂದು ನಾಜಲ್ಗಳನ್ನ ಸರ್ಸಾಡ್ಕೋಬಹುದು, ಅಂದ್ರೆ ಅಡ್ಜಸ್ಟ್ ಕೂಡ ಮಾಡ್ಕೋಬಹುದಾಗಿರ್ತೈತಿ ಇದ್ರೊಳಗಡೆ. ಹೆಂಗಪ್ಪ ಅಂತಂದ್ರ ಇಲ್ಲೇ ನೀವು ನಟ್ ನೋಡಕತ್ತಿರಲ್ಲ, ಇದ ಈ ಒಂದು ನಟ್ನ ನೀವು ಜಸ್ಟ್ ಲೂಸ್ ಮಾಡ್ಕೊಂಡ ನಿಮ್ಮ ಒಂದು ನಾಜಲ್ ಅನ್ನ ಅತ್ತಿಂದಿತ್ತ ಇತ್ತಿಂದತ್ತ ಸರ್ಸಾಡ್ಕೋಬಹುದು. ಇದರಿಂದ ಏನ್ ಯೂಸ್ ಅಂತಂದ್ರ ನೀವು ಬಾಡಿಗೆ ಹೊಡ್ಯಾರಾಗಿರ್ಬೋದು, ಇಲ್ಲ ಬೇರೆ ಬೇರೆ ನನ್ನ ಭಾಳ ಹೊಲಗಳದಾವಪ್ಪ, ನಾ ಬೇರೆ ಬೇರೆ ಬೆಳೆಗಳನ್ನ ಬೆಳಿತೇನಂತಂದ್ರ ನೀವು ಒಂದ್ ಕಡೆ spray ಮಾಡೋ ಮುಟ್ಟಕ 18 ಸಾಲ ಇತ್ತಂತ ತಿಳ್ಕೊರಿ. ನೀವು ಇನ್ನೊಂದಿಸ್ ಕಡೆ spray ಮಾಡಕ್ ಹೋಗ್ತನಪ್ಪ ಅಂತಂದ್ರ ಅಲ್ಲಿ 22 ಸಾಲ್ ಬಂತಪ್ಪ ಅಂತಂದ್ರ ನಿಮಗೆ ಎಣ್ಣೆ ವೇಸ್ಟ್ ಆಗೋ ಚಾನ್ಸಸ್ ಇರ್ತೈತಿ. ಅವಾಗ ಏನ್ ಮಾಡ್ಬೋದು ಅಂತಂದ್ರೆ ನೀವು ನಿಮ್ಮ ಸಾಲಿನ ಮ್ಯಾಲ ಬೀಳೋಂಗ ಈ ನಾಸಲ್ನ ಸರಿಸಾಡ್ಕೋಬಹುದು. ಇದರಿಂದ ಏನಾಗತ್ತ, ಎಣ್ಣೆ ಒಳಗುನು ನಿಮಗ ಉಳಿತಾಯ ಆಕತಿ. ಭೂಮಿ ಏನೈತಂದ್ರ ಟೋಟಲ್ 24 feet ಅಗಲಾಗತ್ತೆ. ನೀವು ಒಂದ್ ಸಲ ನಾಸಲ್ನ ಚಾಲೂ ಮಾಡಿ spray ಮಾಡ್ಕೊಂತ ಹೊಂಟ್ರಂದ್ರ ಏನ ಇಲ್ಲ ಅಂತಂದ್ರ ಒಂದ್ 26ರಿಂದ 28 feet ಮಟಾನು ಕವರ್ ಮಾಡ್ತೈತಿ ಒಂದು ಸಲಕ್ಕೆ. ಇನ್ನ ಈ ಪೈಪ್ ಏನ್ ನೋಡತ್ತಿರಲ್ಲ ನೀವು, ಇದು ಹೈಡ್ರಾಲಿಕ್ ಪೈಪ್ ಅಂತ ಕರಿತೀವಿ ನಾವು ಇದನ್ನ. ಹೈಡ್ರಾಲಿಕ್ ಪೈಪ್ ನೀವು JCB ಒಳಗ ಆಯಿಲ್ ಪಂಪಿಂಗ್ ಪೈಪ್ ಏನ್ ನೋಡ್ತಿರಲ್ಲ, ಸಿಮಿಲರ್ ಪೈಪ್ ಇದೆ. ಇದ್ರ ನೀವು PSIನ ನೋಡ್ತಾನಂದ್ರೆ ಇಲ್ಲಿ ನೀವು ನೋಡ್ಬೋದು, 2610 PSI ಪ್ರೆಷರ್ನ ಕಂಟ್ರೋಲ್ ಮಾಡುವಂತಹ ಪೈಪ್ ಇದ್ರೊಳಗೆ ಅಳವಡಿಸಿರ್ತವೆ. ಈ ಪೈಪ್ ಏನಾಗಿರ್ತಾವ ಅಂತಂದ್ರೆ ಈ ನಾಸಲ್ ಕೂಡ ಪಂಚ್ ಆಗಿರ್ತಾವ. ಪಂಚ್ ಅಂದ್ರೆ ಏನಪ್ಪಾ ಅಂತಂದ್ರೆ ನೀವು ಇಲ್ಲಿ ಏನ್ ನೋಡತ್ತಿರಲ್ಲ, ಈ ರೀತಿ ಪಂಚ್ ಆಗಿರ್ತಾವ. ಇದರಿಂದ ಏನಾಗತ್ತ ಅಂತಂದ್ರ ಲೀಕೇಜ್ ಆಯ್ತ, ಕಟ್ ಆಯ್ತ, ಆ ಪ್ರಾಬ್ಲಮ್ ನಿಮಗ ಈ ಮಾಡೆಲ್ ಒಳಗಡೆ ಬರೋಂಗಿಲ್ಲ. ಅಕಸ್ಮಾತ್ ನೀವ್ ಏನಾರ ಹೊಡಿ ಮುಟ್ಟಕ ಕಂಟ್ಯಾಗ ದಾಟ್ ಬಂತಪ್ಪ, ಇಲ್ಲ ಕಲ್ಲಿಗೆ ಟಚ್ ಆಗ್ತದ ಅಂತಂತಂದ್ರ ಇದು ತೂತ್ ಬೀಳೋದಾಗ್ಲಿ, ಕಟ್ ಆಗೋದಾಗ್ಲಿ, ಲೀಕೇಜ್ ಬರೋದಾಗ್ಲಿ ಈ ಪ್ರಾಬ್ಲಮ್ ಈ ಪೈಪ್ ಒಳಗೆ ಕಂಡು ಬರೋಂಗಿಲ್ಲ. ಈ ಫೋಲ್ಡೇಬಲ್ದಾಗ ಏನಪ್ಪಾ ಅಂತಂದ್ರ ನೀವು ರೋಡ್ ಮೇಲದು ಹೋಗ್ತಿರ್ತಿರಲ್ಲ, ಅವಾಗ ಏನಾಗತ್ತ, ದಡಕ್ಲಿಗೆ ಅದು ಬಿದ್ದ ಈ ಫೋಲ್ಡೇಬಲ್ ಏನಾಗ್ಬಿಡ್ತಾವ, ಹಿಂಗ ಹೊರಗೆ ಬಂದ್ಬಿಡ್ತಾವ. ಅದ್ರ ಸಲುವಾಗಿ ಏನ್ ಮಾಡೈತಂದ್ರ ಇದ್ರ ಒಳಗಡೆ ಈ ರೀತಿ ಕ್ಲ್ಯಾಂಪ್ ಮಾಡೇವ್ ನಾವು. ಹೆಂಗಾಗತ್ತಪ್ಪ ಅಂತಂದ್ರ ನೀವು ಒಂದು ಕ್ಲಿಪ್ ಹಾಕಿ ಕೊಟ್ಟಿರ್ತಾವ ನಾವು ಅದ್ರ ಕೂಡ ಈ ರೀತಿ ಏನ್ ನೋಡತ್ತಿರಲ್ಲ, ಈ ರೀತಿ ಕ್ಲಿಪ್ ಹಾಕಿ ಕೊಟ್ಟಿರ್ತಾವ. ಇದರಿಂದ ಏನಾಗತ್ತಪ್ಪ ಅಂತಂದ್ರೆ ನಿಮ್ಮ ಒಂದು ಬೂಮ್ sprayer ಏನಿರ್ತತಲ್ಲ ಅದು ಹೊರಗಡೆ ಬರೋಂಗಿಲ್ಲ, ಅದ ಲಾಕ್ ಆಗಿರ್ತದ.
ಪ್ರತಿಯೊಂದು ಫೋಲ್ಡಿಗೂ ಈ ರೀತಿ ಒಂದು ಕ್ಲಿಪ್ಪದ ಆಪ್ಷನ್ ಕೂಡ ನಾವು ಇದ್ರೊಳಗೆ ಕೊಟ್ಟಿರ್ತೇವೆ. ಇನ್ನೊಂದ್ ಏನಪ್ಪಾ ಅಂತಂದ್ರ ಬಹಳ ಜನಕ್ಕೆ ಒಂದು ಡೌಟ್ ಇರ್ತೈತಿ, ಬೂಮ್ sprayer ಏನೈತಲ್ಲ ಹೊಲ್ದಾಗ ಹೊಂಟಿರ್ತಾನೆ, ನನಗ್ ಬಾಜುಕ್ ಏನಾರ ಟಚ್ ಆಯ್ತಪ್ಪ ಅಂತಂದ್ರ ಇಲ್ಲಿ ಮುರಿ ಚಾನ್ಸಸ್ ಇರ್ತತಿ ಅಂತಂತ ಹೇಳಿ ಬಹಳ ಜನ ಕೇಳ್ತಾರ. ಇದೇನೈತಲ್ಲ ಸ್ಪ್ರಿಂಗ್ ಸಿಸ್ಟಮ್ ಐತ್ರಿ. ಸ್ಪ್ರಿಂಗ್ ಸಿಸ್ಟಮ್ ಏನಾಗತ್ತಪ್ಪ ಅಂತಂದ್ರ ನಿಮ್ದು ಗಾಡಿ ಏನೈತಲ್ಲ ಆ ಸೈಡ್ ಕುಂದಿರ್ತದ. ಗಾಡಿ ಆ ಸೈಡ್ ಕುಂತಾಗ ನಿಮ್ಗೆ ಇಲ್ಲಿ ಏನಾದ್ರು ಈಗ ನಾನ್ ನಿಂತನಲ್ಲ, ಇಲ್ಲೇನಾದ್ರೂ ಗಿಡದ ತರ ಏನಾದ್ರು ಬಂತಪ್ಪ ಅಂತಂದ್ರ ಈ ರೀತಿ ಟಚ್ ಆಯ್ತಪ್ಪ ಅಂತಂದ್ರುನು ಇದು ತನ್ನಿಗ್ ತಾನೇ ಮತ್ತೆ ಹಿಂದ್ಗಡೆ ಬಂದ್ ಕಾಸ ತನ್ನ ಜಾಗಕ್ಕೆ ಮತ್ತೆ ಹೊಳ್ಳಿ ಬಂದು ನಿಂದಿರ್ತದ. ಇದು ಅಲ್ಲಿ ಅಷ್ಟೇ ಅಂತಲ್ಲ, ಪ್ರತಿಯೊಂದು ಫೋಲ್ಡಿಗೂ ಕೂಡ ಸ್ಪ್ರಿಂಗ್ ಆಪ್ಷನ್ ನಾವು ಇದ್ರೊಳಗಡೆ ಕೊಟ್ಟೇವೆ. ರೈತರ ಅನುಕೂಲಕ್ಕಾಗಿ ಇದ್ರೊಳಗೆ ಒಂದು ಅಡ್ಜಸ್ಟ್ಮೆಂಟ್ ಸತೆ ಕೊಟ್ಟವ್ ನಾವು. ಏನಪ್ಪಾ ಅಂತಂದ್ರ ನೀವು ಇಷ್ಟ ಹತ್ರಕ್ಕನ ಭೂಮನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ಕೆಲವೊಂದ್ ಕಡೆ ಏನಾಗಿರ್ತದ, ಬೆಳಿ ಬಾಳ ಎತ್ತರ ಇರೋಂಗಿಲ್ಲ, ಅಂದ್ರ ಕಡಲೆ ಆಗಿರ್ಬೋದು ಅದೆಲ್ಲ ಇಷ್ಟಿಷ್ಟ ಹೈಟ್ ಬರ್ತೈತಿ. ಅವಾಗ ಏನ್ ಮಾಡ್ಬೇಕಪ್ಪ, ನಂದ ಬಾಳ ಎತ್ತರ ಆಗತ್ತ ಅಂತಂದ್ರ ನೀವು ಇದನ್ನ ಉಚ್ಕೋಬಹುದು. ಡಿಟ್ಯಾಚಬಲ್ ಮತ್ತು ಅಟ್ಯಾಚಬಲ್ ಅಂತ ಹೇಳಿ ಕರಿತೇವೆ ನಾವು. ನೀವು ಇದನ್ನ ಅಟ್ಯಾಚ್ ಡಿಟ್ಯಾಚ್ ಮಾಡ್ಕೋಬಹುದು. ಇದನ್ನ ನೀವು ಬಿಚ್ಕೊಂಡ ಕೆಳಗಡೆ ನೀವೇನ್ ಇಲ್ಲಿ ಹೋಲ್ ನೋಡತ್ತಿರಲ್ಲ, ಈ ಎಲ್ಲಾ ಹೋಲ್ಗಳ ಅಂದ್ರ ಲಾಸ್ಟ್ನೇ ಹೋಲಿನ ಮಟನು ನೀವು ಇದನ್ನ ಹಾಕೋಬಹುದು. ಇದರಿಂದ ಏನಕ್ಕಪ್ಪ ಅಂತಂದ್ರ ನಿಮಗ ಗಾಳಿ ಅದು ಬೀಸಿದಾಗ ಎಣ್ಣೆ ಪಣ್ಣಿ ಜಾಸ್ತಿ ವೇಸ್ಟ್ ಆಗಂಗಿಲ್ಲ. ಯಾಕಂತಂದ್ರ ಹೈಟ್ ಕಡಿಮೆ ಇರ್ತದಲ್ಲ, ಎಲ್ಲಾ ಎಣ್ಣೆ ಹೋಗಿ ಸಾಲ್ ಮ್ಯಾಲನ ಬೀಳ್ತದ. ಫ್ರೇಮಿನ ವಿಚಾರಕ್ಕೆ ಬರೋದಾದ್ರ ಫ್ರೇಮ್ ಯಾವ್ದಪ್ಪ ಅಂತಂತಂದ್ರ ನಾವೀಗ ಏನ್ ಟಾಕೆ ಇದ್ರೊಳಗೆ ಅಡ್ಜಸ್ಟ್ ಮಾಡೇವಲ್ಲ, ಇದಕ್ಕ ನಾವು ಫ್ರೇಮ್ ಅಂತ ಕರಿತೀವಿ. ಫುಲ್ಲಿ ಫ್ರೇಮ್ ನೀವೇನ್ ಬ್ಲ್ಯಾಕ್ ಇದನ್ನ ನೋಡತ್ತಿರಲ್ಲ, ಈ ಫ್ರೇಮ್ ಇದ್ರ ಥಿಕ್ನೆಸ್ ಅಂತ ನಾ ಹೇಳೋ ಅವಶ್ಯಕತೆ ಇಲ್ಲ. ನೀವೇನ್ ನೋಡಾಕತ್ತಿರಲ್ಲ, ನಿಮ್ ಕಣ್ ಮುಂದನ ಐತಿ ಈ ರೀತಿ ಥಿಕ್ನೆಸ್. ಅಕಸ್ಮಾತ್ ನಿಮ್ಮ ಫೋನ್ಯಾಗನು ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ಡೈರೆಕ್ಟ್ ಕಂಪ್ನಿಗೆ ಬಂದು ನೋಡ್ಬೋದು. ಹೆವಿ ಗೇಜ್ ಇರುವಂತ ಏನೋ ಫ್ರೇಮನ್ನ ನಾವು ಇದ್ರೊಳಗಡೆ ತಯಾರು ಮಾಡಿರ್ತೇವೆ. ಇದರಿಂದ ಏನಾಗತ್ತಪ್ಪ ಅಂತಂದ್ರೆ ನಿಮ್ಮದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗುತ್ತ sprayer ಮಷೀನ್. ಇನ್ನ ಈ ಒಂದು ಫ್ರೇಮ್ ಯಾವ ರೀತಿ ರೆಡಿ ಮಾಡಿವಪ್ಪ ಅಂತಂತಂದ್ರೆ ನಾವು ನೀವೇನೇ ಟಾಕೆ ನೋಡತ್ತಿರಲ್ಲ, ಈ ಟಾಕೆನ ನಾವು ಜಸ್ಟ್ ಹಿಂಗ್ ಮ್ಯಾಲೆ ಇಟ್ಟಿಲ್ಲ ಇದನ್ನ, ಇದು ಒಂದು ಕಾಚೆ ತರ ಸಿಕ್ಕೊಂಡೈತಿ ಇದ್ರೊಳಗಡೆ. ಹೆಂಗಪ್ಪ ಅಂತಂದ್ರೆ ನೀವು ಇಲ್ಲೇನ್ ನೋಡತ್ತಿರಲ್ಲ, ಇದು ಒಳಗಡೆ ಒಂದು ಕಾಚೆ ತರ ಇರ್ತದ. ಆ ಕಾಚೆದೊಳಗ ಟಾಕೆ ಬಂದು ಸಿಕ್ಕೊಂಡಿರ್ತದ. ಇದರಿಂದ ಏನಾಗತ್ತಪ್ಪ ಅಂತಂದ್ರ spray ಮಾಡೋ ಮುಟ್ಟಕ್ಕಾಗಿರ್ಬೋದು, ಇಲ್ಲ ರೋಡ್ ಮೇಲೆ ಹೋಗೋ ಮುಟ್ಟಕ್ಕಾಗಿರ್ಬೋದು, ಟಾಕೆ ಅಳಗ್ಯಾಡೋಂಗಿಲ್ಲ, ಅಂದ್ರೆ ಡಿಸ್ಲೊಕೇಟ್ ಆಗಂಗಿಲ್ಲ, ಎತ್ತಾಗಿತ್ತಾಗ ಸರಿದಾಡೋಂಗಿಲ್ಲ. ಅದು ಆಗೇನು ಏನಾರ ಪ್ರಾಬ್ಲಮ್ ಬರ್ತದಪ್ಪ ಅಂತಂದ್ರ ಅದ್ರ ಸಲುವಾಗಿ ನಾವೇನ್ ಮಾಡೇವಿ, ಇಲ್ಲಿ ಸೇಫ್ಟಿ ಬೆಲ್ಟ್ ಅಂತ ಹಾಕೇವಿ. ನೀವೇನ್ ನೋಡತ್ತಿರಲ್ಲ, ಇದು ಸೇಫ್ಟಿ ಬೆಲ್ಟ್ ಅಂತ ಕರಿತೇವೆ ನಾವು ಇದನ್ನ. ಇನ್ನ tank ನ ವಿಚಾರಕ್ಕೆ ಬರೋದಪ್ಪ ಅಂತಂದ್ರ ಇದನ್ನ ನೋಡತ್ತಿರಲ್ಲ ನೀವು, ಇದು 5 Layer ಟಾಕೆ, ಅಂದ್ರ 5 ಲೇಯರ್ನ ಒಳಗೊಂಡಿರುವಂತ ಟಾಕೆ ಆಗಿರ್ತದ. ಇದರಿಂದ ಏನಾಗತ್ತಪ್ಪ ಅಂತಂದ್ರ ನಿಮ್ಮ ಮನಿ ಒಳಗಾಗಿರ್ಬೋದು, ನಿಮ್ಮ ಹೊಲ್ದಾನ್ ಮನ್ಯಾಗಿರ್ಬೋದು, ಆ sprayer ನ ನಿಲ್ಸಾಕ್ ಜಾಗ ಇಲ್ಪ ನಾ ಹೊರಗೆ ನಿಲ್ಲಿಸ್ತಾನಂತಂದ್ರೂ ನೀವು ಎಷ್ಟು ಬಿಸಿಲಾಗಿ ಇಟ್ರು ಕೂಡ ಈ ಟಾಕೆ ನಿಮಗೆ ಏನೋ ಪ್ರಾಬ್ಲಮ್ ಕೊಡೋಂಗಿಲ್ಲ. ಈ ಫ್ರೇಮ್ನ್ಯಾಗ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರ ನೀವು ಕೆಲವೊಂದಿಷ್ಟು ಬೂಮ್ ಸ್ಪ್ರೇಯರ್ಗಳ ಒಳಗೆ ನೋಡಿರ್ತೀರಿ, ಏನಪ್ಪಾ ಅಂತಂದ್ರ ಲೆಗ್ನ ಇನ್ಬಿಲ್ಟ್ ಕೊಟ್ಟಿರ್ತಾರ. ಅಂದ್ರೆ ಏನ ಆಲ್ರೆಡಿ ಇದನ್ನ ವೆಲ್ಡ್ ಮಾಡಿಬಿಟ್ಟಿರ್ತಾರ ಲೆಗ್ನ ಮ್ಯಾಲಕ್ ಮಾಡ್ಕಾಸ. ಅದರಿಂದ ಏನಾಗತ್ತಪ್ಪ ಅಂತಂದ್ರ ನೀವು ಹೈಡ್ರಾಲಿಕ್ ಎಬ್ಸಿದ್ರು ಕೂಡ ನಿಮಗ ಅದೇನ್ ಲೆಗ್ ಇರ್ತದಲ್ಲ ಅದು ಬೆಳ್ಳಿಗೆ ಟಚ್ ಆಗೋ ಚಾನ್ಸಸ್ ಇರ್ತೈತಿ. ಅದ್ರ ಸಲುವಾಗಿ ನಾವೇನ್ ಮಾಡೇವಪ್ಪ ಅಂತಂತಂದ್ರ ಇನ್ಬಿಲ್ಟ್ ಲೆಗ್ ಅಂತ ಬರ್ತಾವ. ನೀವು ಇಲ್ಲೇನ್ ತೆಳಗ್ ಪಟ್ಟಿ ನೋಡತ್ತಿರಲ್ಲ, ಅದು ಲೆಗ್ ಅದ.
ಅದು ಲೆಗ್ ಇಲ್ಲಿ ಒಂದು ಪಿನ್ ಮೂಲಕ ಆ ಲೆಗ್ನ ನಾವು ಮ್ಯಾಲ ತೆಳಗಡೆ ಮಾಡ್ಕೋಬೋದು. ನಿಮಗೆ ಗಾಡಿ ಕುಂದ್ರಿಸಿದ ಮೇಲೆ ಏನೈತಲ್ಲ, ಈ ಒಂದು ಪಿನ್ನ ಹಿಂಗೆ ಅನ್ಲಾಕ್ ಮಾಡಿಕೊಂಡು ಗಾಡಿನ ಎಬ್ಸಿದ ಮ್ಯಾಲ ಈ ಲೆಗ್ನ ಇದೇನು ಕಾಣಿಸತ್ತಲ್ಲ, ಲೆಗ್ನ ನೀವು ತೆಳಗಿಳಿಸ್ಕೊಂಡ್ಬಿಟ್ರೆ ನಿಮ್ಗೆ ಹಲ್ಟ್ ಸಿಗ್ತದ. ಆಮೇಲೆ ನೀವು ಗಾಡಿಗೆ ಜೋಡಿಸ್ಕೊಂಡ್ಮ್ಯಾಲ ಆ ಒಂದು ಲೆಗ್ಗನ್ನು ನೀವು ಮ್ಯಾಲ ಮಾಡ್ಕೊಂಬಿಟ್ರೆ ಆ ಲೆಗ್ಗಳು ನಿಮ್ಮ ಗಿಡಕ್ಕೆ ಬಡಿಯಂಗಿಲ್ಲ. ಅದೊಂದು ಉತ್ತಮವಾದ ಆಪ್ಷನ್ ಈ ಒಂದು ಫ್ರೇಮ್ದೊಳಗೆ ನೀಡೇವು ನಾವು. ನಮ್ಮ ಈ ಬೂಮ್ ಸ್ಪ್ರೇಯರ್ದೊಳಗೆ ನಿಮ್ಗೆ ಟೋಟಲಿ 4 ಕಡೆ ಫಿಲ್ಟರ್ ಆಪ್ಷನನ್ನು ನಾವು ಅಳವಡಿಸಿಕೊಟ್ಟೇವೆ. ಹೆಂಗಪ್ಪ ಅಂತಂದ್ರೆ ನೀವು ಇಲ್ಲಿ ಏನು ನೋಡತ್ತಿರಲ್ಲ, ನಾರ್ಮಲ್ ಟಾಕ್ಯದ ಮೇಲೆ ಏನು ಜಾಲರಿ ಬರ್ತತ್ತಲ್ಲ, ಆ ರೀತಿ ಒಂದು ಜಾಲರಿ ಫಿಲ್ಟರ್ ಕೂಡ ಇದ್ರೊಳಗೆ ಇರ್ತದೆ. ಅದಾದ್ಮೇಲೂ ಏನೈತಲ್ಲ, ಅಪ್ಪಿತಪ್ಪಿನೂ ನಂದು ಹೊಲಸು ನೀರು ಹಾಕಿಬಿಟ್ಟನಪ್ಪ, ನಾನು ಟಾಕ್ಯದೊಳಗೆ ಹೊಲಸು ನೀರು ಹೋಗ್ಬಿಟ್ಟತ್ತಂತಂದ್ರೆ ನಮ್ಮ ಮೇನ್ ಫಿಲ್ಟರ್ ಅಂತ ಬರುತ್ತೆ. ನೀವೆಲ್ಲ ಎಲ್ಲಿ ನೋಡತ್ತಿರಲ್ಲ, ಇದು ಮೇನ್ ಫಿಲ್ಟರ್ ಅಂತ ಕರಿತೇವೆ ನಾವು ಇದನ್ನು. ಟಾಕ್ಯದಿಂದ ಮೋಟ್ರಿಗೆ ನೀರು ಹೋಗ್ಬೇಕಪ್ಪ ಅಂತಂದ್ರೆ ಇದ್ರೊಳಗೆ ದಾಟೇ ಹೋಗ್ತದೆ. ಬೇಕಾದಂಥ ಹೊಲಸು ಕಸ ಪಸ ಬಂದಿದ್ರೂ ಕೂಡ ಈ ಫಿಲ್ಟರ್ ಏನಾಗತ್ತಲ್ಲ, ದಾಟಿ ಅದನ್ನ ಪಂಪಿಗೆ ಹೋಗಿ ಗುಡೋಂಗಿಲ್ಲ. ಅಕಸ್ಮಾತ್ ಅದು ದಾಟಿನೂ ಪಂಪಿಗೆ ಬಂದ ಬಿಟ್ಟತ್ಪ, ಅದು ಪಂಪಿಗೂ ದಾಟಿ ಬಂದತ್ತಂತಂದ್ರೆ ಇದೇನು ನೋಡತ್ತಿಲ್ಲ, ಇದ್ರ ಈ ನಾಸಲ್ದೊಳಗೂ ಒಂದು ಸಣ್ಣ ಫಿಲ್ಟರ್ ಆಪ್ಷನ್ ಇರ್ತದೆ. ಅದರಿಂದ ಏನಾಗತ್ತೆ ಅಂತಂತಂದ್ರೆ ನಿಮ್ಮ ನಾಸಲ್ ಏನಿರ್ತದಲ್ಲ ಅದು ಬ್ಲಾಕ್ ಆಗೋ ಚಾನ್ಸಸ್ ಕಡಿಮೆ ಇರ್ತದೆ. ನೀವು ಇದನ್ನ ತೆಗೆದು ಕ್ಲೀನ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಅಷ್ಟು ಈಸಿ ಆದಂಥ ನಾಸಲ್ ಆಗಿರ್ತದೆ. ಇನ್ನು ಪಂಪಿನ ವಿಚಾರಕ್ಕೆ ಬರೋದಾದ್ರೆ ನಮ್ಮ ಕಡೆ ನಾನಾ ಥರದ ಪಂಪ್ಗಳು ನಿಮಗೆ ಸಿಗ್ತಾವ. 5 HP ಇಂದ ಹಿಡಿದ 7 HP, 7.5 HP ವರೆಗೂ ನಿಮಗೆ ಪಂಪ್ ಸಿಗ್ತಾವ. ನೀವಿಲ್ಲೇನು ನೋಡತ್ತಿರಲ್ಲ, ಇದು 5 HP ಆಸ್ಪಿ ಪಂಪ್ ಅಂತ ಹೇಳಿ ನಿಮಿಷಕ್ಕೆ ನಿಮ್ಗೆ 50 ಲೀಟರ್ ಔಟ್ಪುಟ್ ಕೊಡುವಂತಹ ಪಂಪ್ ಇದು. ನಿಮ್ಗೆ ಸಫಿಶಿಯಂಟ್ ಆದಂತಹ ಒಂದು ಪ್ರೆಷರ್ ಅನ್ನ ಒದಗಿಸುವಂತಹ ಪಂಪ್ ಇದಾಗೈತಿ. ಇದ್ರೊಳಗಡೆ ಏನಂತಂದ್ರೆ ನಿಮಗೆ ಪ್ರೆಷರ್ ಅಡ್ಜಸ್ಟ್ಮೆಂಟ್ ಕೂಡ ಸಿಗ್ತದೆ. ಪ್ರೆಷರ್ ಅಡ್ಜಸ್ಟ್ಮೆಂಟು ಇದ್ರೊಳಗೆ ಇರ್ತದೆ. ಮತ್ತು 3 ಪಿನ್ ಔಟ್ಪುಟ್ ಕೂಡ ಇದ್ರೊಳಗೆ ಆಪ್ಷನ್ ಐತಿ. ನಿಮಗೆ ಯಾವುದನ್ನು ಬೇಕಾದನ್ನು ನೀವು ಯೂಸ್ ಮಾಡ್ಕೋಬೋದು. ಇದರಿಂದ ನೀವು ಗಾಡಿನೂ ತೊಳ್ಕೊಬೋದು, ಇಲ್ಲ ರೂಲಿಂಗ್ ಸಿಸ್ಟಮ್ ಹಾಕ್ಕೋಬೋದು, ನೀವು ಬೇರೆ ಬೇರೆ ಕೆಲಸನೂ ಈ ಒಂದು ಪಂಪ್ನಿಂದನೂ ಮಾಡ್ಕೋಬೋದು. ಅದೇ ರೀತಿ ಬೇರೆ ಬೇರೆ ಪಂಪ್ಗಳನ್ನು ಬರ್ತಾವೆ. ನಿಮಗೆ ಈ ಪಂಪ್ ಬೇಡ, ನನಗೆ ಬೇರೆ ಪಂಪ್ ಬೇಕಪ್ಪ ಅಂತಂದ್ರೆ ಬೇರೆ ಪಂಪ್ ಕೂಡ ಹಾಕಿಸ್ಕೋಬೋದು. ಅದ ಪಂಪಿಗೆ ತಕ್ಕಂಗೆ ಅದ್ರ ಪ್ರೈಸ್ ಕೂಡ ವೇರಿಯೇಷನ್ ಆಗ್ತಿರ್ತತೆ. ನೀವೇನಿಲ್ಲಿ ನೋಡತ್ತಿರಲ್ಲ, ಡೈರೆಕ್ಟ್ PTO ಅಂತ ಕರಿತೇವೆ ನಾವು ಇದನ್ನು. ಪಂಪ್ ಥ್ರೂ ಒಂದು ಬೇರಿಂಗ್ನ ಮೂಲಕ ಡೈರೆಕ್ಟ್ PTO ನಿಮ್ಮ ಒಂದು ಟ್ಯಾಕ್ಟ್ರಿಗೆ ಅಟ್ಯಾಚ್ ಆಗ್ತದೆ. ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ನೀವು ಒಂದು ರೋಟ್ರನ್ನ ಹೆಂಗೆ ಜೋಡಿಸ್ಕೊಂತಿರಲ್ಲ ಸೇಮ್ ಅದ. ಹೆಂಗೆ ಜೋಡಿಸ್ಕೊಳ್ಳೋದಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡತ್ತಿರಲ್ಲ, ಇದಕ್ಕೊಂದು ಪಿನ್ ಕೊಟ್ಟಿರ್ತೇವೆ ನಾವು. ಇವೆರಡು ಹೈಡ್ರಾಲಿಕ್ಕಿಗೆ ಕುಂದಿರ್ತಾವೆ, ಇವೆರಡು ಹೈಡ್ರಾಲಿಕ್ಕಿಗೆ ಕುಂದಿರ್ತಾವೆ, ಇದು ಸೆಂಟರ್ ಬಾರಿ ಕುಂದಿರ್ತದ. ಸೇಮ್ ನೀವು ರೋಟರ್ ಹೆಂಗೆ ಜೋಡಿಸ್ತಿರಲ್ಲ ಹಂಗೆ. ನಮ್ಮ ಪಂಪಿನೊಳಗೆ ನಾವು ಇನ್ನ ಹೆಚ್ಚುವರಿ ಐಟಮ್ಸ್ ಏನೇನು ಕೊಡ್ತೇವಪ್ಪ ಅಂತಂದ್ರೆ ನೀವು ಇಲ್ಲೇನು ನೋಡತ್ತಿರಲ್ಲ, ಈ ರೀತಿ ಒಂದು PTO joint ಕೊಡ್ತೇವೆ. ಹೆವಿ ಗೇಜ್ ಇರುವಂತಹ PTO joint. ಇದೇನಪ್ಪ ಅಂತಂದ್ರೆ ನಿಮ್ಗೆ ಯೂನಿವರ್ಸಲ್ ಸೈಜ್ ಇರ್ತದೆ. ಇದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಅಟ್ಯಾಚ್ ಮಾಡ್ಬೇಕು ಅನ್ನೋದನ್ನು ಡೀಟೇಲ್ಸ್ ನಾವು ಇಲ್ಲೇ ಹೇಳ್ಕೊಡ್ತೇವೆ. ಅದ್ರ ಜೊತೆಗೆ ಏನೈತಲ್ಲ, ಕೆರೆಯಿಂದ ನೀರು ತುಂಬಿಸ್ತಾನೆ, ಹಳ್ಳದಿಂದ ನೀರು ತುಂಬಿಸ್ತಾನೆ, ಇಲ್ಲ ಬಾವಿಯಿಂದ ನೀರು ತುಂಬಿಸ್ತಾನೆ ಅನ್ನೋರಿಗೆ ಈ ರೀತಿ ಒಂದು ವಾಟರ್ ಪಿಲ್ಲರ್ ಅಂತ ಬರ್ತದೆ. ಅಂದ್ರೆ ಆಟೋಮೆಟಿಕ್ ನೀರು ತುಂಬಿಸುವಂತಹ ಒಂದು ಸಿಸ್ಟಮ್ ಇರ್ತದೆ. ಫುಟ್ಬಾಲ್ ಅಂತ ಕರಿತೇವೆ ನಾವು ಇದನ್ನ, ನಮ್ಮ ರೈತರಿಗೆ ಗೊತ್ತಾಗ್ತದೆ ಫುಟ್ಬಾಲ್ ಅಂದ್ರೆ ಏನಂತ ಹೇಳಿ ಕಾಸ. ಈ ಒಂದು 20ರಿಂದ 25 ಫೀಟಿನ ಒಂದು ವಾಟರ್ ಪಿಲ್ಲರ್ನ ಕೂಡ ನಾ ಇದ್ರೊಳಗೆ ಕೊಡ್ತೇನೆ. ಅದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ರೈತರಿಗೆ ಹೇಳ್ಕೊಡ್ತೇನೆ. ಇನ್ನು ಮತ್ತೊಂದಿಷ್ಟು ಆಕ್ಸೆಸರೀಸ್ ಏನೇನಪ್ಪ ಅಂತಂದ್ರೆ, ನೀವು ಇಲ್ಲೇ ನೋಡತ್ತಿರಲ್ಲ, ಈ ಫೋಲ್ಡಬಲ್ಗೆ ಹಾಕುವಂತಹ ಪಿನ್ಗಳನ್ನ ಇದ್ರೊಳಗಡೆ ನಾವು ಹಾಕಿ ಕೊಟ್ಟಿರ್ತೇವೆ. ಮತ್ತು ಹಿಂದ್ಗಡೆ ನೋಡೋದಪ್ಪ ಅಂತಂತಂದ್ರೆ ಹೈಡ್ರಾಲಿಕ್ ಮತ್ತು ಸೆಂಟರ್ ಬಾರಿಗೆ ಅಟ್ಯಾಚ್ ಮಾಡೋಕೆ ಈ ಪಿನ್ಗಳು ಅದನ್ನ ಪಿನ್ಗಳು ಹೆವಿ ಗೇಜ್ ಇರುವಂಥ ಪಿನ್ಗಳು, ಕ್ವಾರ್ಟರ್ ಪಿನ್ ಆಯ್ತು, ಇವೆಲ್ಲ ಆಕ್ಸೆಸರೀಸ್ ಅನ್ನ ನಾವು ಇದ್ರೊಳಗನ ನಿಮಗೆ ಹಾಕಿ ಕೊಟ್ಟಿರ್ತೇವೆ. ಈ ಒಂದು ಡೀಟೇಲಿಂಗ್ ವಿಡಿಯೋ ನಿಮಗೆ ಏನಾದ್ರೂ ಇಷ್ಟ ಆಗಿತ್ತಪ್ಪ, ಯೂಸ್ಫುಲ್ ಅನ್ಸಿತ್ತಪ್ಪ ಅಂತಂದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಅಕ್ಕಪಕ್ಕದ ರೈತರಿಗೆ ಶೇರ್ ಮಾಡ್ರಿ. ಹಂಗ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ನಿಮ್ಗೆ ಬೇಕಾಗಿತ್ತಪ್ಪ ಅಂತಂತಂದ್ರೆ ಕೆಳಗಡೆ ಒಂದು ನಂಬರ್ ಕಾಣ್ತಿರ್ತದೆ ನಿಮ್ಗೆ, ಆ ನಂಬರಿಗೆ ಕಾಲ್ ಮಾಡೋದ್ರ ಮುಖಾಂತರ ಹೆಚ್ಚಿನ ಮಾಹಿತಿನೂ ನೀವು ಪಡ್ಕೊಳ್ಬೋದು. ಹಂಗ ಡೈರೆಕ್ಟ್ ಆಗಿ ಬಂದು ವಿಸಿಟ್ನು ಮಾಡ್ಕೋಬಹುದು. ಎಲ್ಲಿಪ್ಪ ಅಂತಂದ್ರೆ ಹುಬ್ಬಳ್ಳಿಯ ತಾರಿಹಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ನಮ್ಮ ಈ ಒಂದು ಶ್ರೀರಾಮ್ ಅಗ್ರೋಟೆಕ್ ಲೊಕೇಟೆಡ್ ಆಗಿರ್ತದೆ. ನಮಸ್ಕಾರ.